ಬೆಳಗಾವಿ ನಗರ ಸಂಪೂರ್ಣವಾಗಿ ಹಿಡಕಲ್ ಜಲಾಶಯ ಮೇಲೆ ಅವಲಂಬಿತ ಇದೆ. ಬೆಳಗಾವಿ ನಗರ ಆಗಿರ್ಬೋದು, ಹುಕ್ಕೇರಿ, ಸಂಕೇಶ್ವರ, ಗೋಕಾಕ್, ಘಟಪ್ರಭಾ, ರಾಯಬಾಗ್ ಸರ್. ಈ ನೀರನ್ನ ಕೈಗಾರಿಕಾ ಪ್ರದೇಶ ಯಾವುದೋ ಒಂದು ಕಂಪನಿಯ ಒಂದು ಉದ್ದೇಶಪೂರ್ವಕವಾದಂತ ಯಾವುದೋ ಒಂದು ಕಂಪನಿಯ ಮರ್ಜಿ ಕಾಯೋಗೋಸ್ಕರ ಬೆಳಗಾವಿ ಹಿಡಕಲ್ ಜಲಾಶಯದಿಂದ 5 TMC ನೀರನ್ನ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಸರ್. ಅದಕ್ಕೆ ಸಂಪೂರ್ಣವಾಗಿ ವಿರೋಧಿಸ್ತಾ ಇದೀವಿ. ಯಾಕಂದ್ರೆ ಆಲ್ರೆಡಿ ನಾವು ಧಾರವಾಡ, ಹುಬ್ಬಳ್ಳಿ, ಗದಗ, ನವಲಗುಂದ, ನರಗುಂದ ನಮ್ಮ ನವಿಲ್ ತೀರ್ಥ, ನಮ್ಮ ಬೆಳಗಾವಿ ಜಿಲ್ಲೆಯಾದಂತ ನವಿಲ್ ತೀರ್ಥ ನೀರನ್ನ ನಾವೆಲ್ಲ ಅವ್ರಿಗೆ ಕುಡಿಯೋಕೆ ಎಲ್ಲ ಉಪಯೋಗಿಸ್ಕೊಳಕ್ ಕೊಡ್ತಾ ಇದೀವಿ ಸರ್. ಹಿಡಕಲ್ ಡ್ಯಾಮ್ ನೀರೇನಾದ್ರೂ ಅಲ್ಲಿ ತಗೊಂಡು ಹೋದ್ರು ಅಂದ್ರೆ, ಯಾಕಂದ್ರೆ ಬೆಳಗಾವಿ ಒಳಗಡೆ April, May, March, April, May, ಜೂನ್ಗಳಲ್ಲಿ ಕುಡಿಯುವ ನೀರಿನ ಸಂಕಷ್ಟ ಬಹಳಷ್ಟು ತೊಂದರೆ ಆಗ್ತಾ ಇದೆ ಸರ್ ನಮ್ಗ. ಅದನ್ನ ನಮ್ಮಲ್ಲೇನ ಕುಡಿಯಕ್ ನೀರಿಂದ ಬಹಳ ಅಭಾವ ಇರೋದ್ರಿಂದ ಮತ್ತೆ ನಾವು ಅವ್ರಿಗೆ ಅಲ್ಲಿ ನೀರು ಒಯ್ದು ಕೊಟ್ಟು ಅಂದ್ರೆ ಅಲ್ಲಿ ಅವ್ರಿಗೆ ಸಾಕಷ್ಟು ನೀರಿನ ಸೋರ್ಸ್ ಐತೆ ಸರ್. ಅದು ಕುಡಿಯಕ್ ನೀರಲ್ಲ, ಕೈಗಾರಿಕೆ ಬಳಸ್ಕೊಳ್ತಾ ಇದಾರೆ ಸರ್. ಅವ್ರು ಅಷ್ಟು ಮೀರಿ ಕೈಗಾರಿಕೆಗೆ ಬಳಸ್ಕೋಬೇಕಂದ್ರೆ ಇಲ್ಲಿ ನಮ್ಮಲ್ಲಿ ಸಾಕಷ್ಟು ಪ್ರದೇಶ ಇದೆ. ಇಲ್ಲಿ ಬಂದು ಬೇಕಾದ್ರೆ ಅವ್ರು ಇಲ್ಲಿ ಬಳಸ್ಕೋಬಹುದು. ಇಲ್ಲೇ ನಮ್ಮ ಉದ್ಯೋಗ ಜನರಿಗೆ, ನಮ್ಮ ಮಕ್ಕಳಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳನ್ನು ದೊರೆತಂಗ ಆಗತ್ತೆ. ಅದಕ್ಕೆ ಏನ್ ಆ ಕೈಗಾರಿಕಾ ಪ್ರದೇಶದವ್ರು ಏನ್ ಮಾಡ್ತಾ ಇದಾರೆ ಸರ್, ಅದಕ್ಕೆ ಸಂಪೂರ್ಣವಾಗಿ ವಿರೋಧ ಅದ. ತಮ್ಮ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದೀವಿ. ಯಾವುದೇ ಕಾರಣಕ್ಕೆ ಆ ಕಾಮಗಾರಿ ತಕ್ಷಣವೇ ನಿಲ್ಬೇಕು ಸರ್. ಅದ್ರ ಬಗ್ಗೆ ತಾವು ಗಂಭೀರವಾಗಿ ಪರಿಗಣಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದೀವಿ ಸರ್.
ಏನ್ ಮಾಧ್ಯಮದಲ್ಲಿ 5 TMC ಅಂತ ಬರ್ತಾ ಇದೆ, ಇದರಲ್ಲಿ ಸ್ವಲ್ಪ ಕ್ಲಾರಿಫಿಕೇಶನ್.
ಹ್ಞೂ ಸರ್. ಹ್ಞೂ ಸರ್.
ಪ್ರತಿ ಡ್ಯಾಮ್ ಅಲ್ಲಿ ಡ್ಯಾಮ್ ಇರುತ್ತೆ ಅಲ್ವಾ, ಯಾವುದೇ ಒಂದು ಡ್ಯಾಮ್ ಇದೆ ಅಂದ್ರೆ ಡ್ಯಾಮ್ ಅಲ್ಲಿ ಒಂದು ಪೋರ್ಷನ್ ನಾವು ಇಂಡಸ್ಟ್ರಿ, ಒಂದು ಪೋರ್ಷನ್ ಡ್ರಿಂಕಿಂಗ್ ವಾಟರ್, ಮಿಕ್ಕಿದೆಲ್ಲ ಇರಿಗೇಷನ್ಗೆ ಇಟ್ಕೊಳ್ತೀವಿ.
ಹ್ಞೂ ಸರ್.
ಸೊ ಈ 5 TMC ಏನಿದೆ ಹಿಡಕಲ್ ಡ್ಯಾಮ್ ಅಲ್ಲಿ 5 ಅಲ್ಲ, ಬರೇ 4 TMC complete industrial ಯೂಸ್ಗೆ ಆಲ್ರೆಡಿ allot ಮಾಡಲಾಗಿದೆ.
ಹ್ಞೂ ಹ್ಞೂ
ಯಾವಾಗೋ ಮಾಡಿದ್ದಾರೆ. ಕನ್ಸ್ಟ್ರಕ್ಷನ್ ಮಾಡುವಾಗಲೇ ಈ ತರ ಇರುತ್ತೆ, ಇದು ಭಾಗಶಃ, ಇದು ಭಾಗಶಃ ಅದು ಅಂತ ಹೇಳಿರುತ್ತೆ. ಇದರಲ್ಲಿ ನಮ್ಮ ಗಮನಕ್ಕೆ ಏನ್ ಬಂದಿದೆ ಅಂದ್ರೆ ಕಿತ್ತೂರ್ ಇಂಡಸ್ಟ್ರಿಯಲ್ ಏರಿಯಾ ಹಾಗೂ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾ ಎರಡಕ್ಕೂ ಜೋಡಿಸಿ 0.58 TMC ಪ್ರತಿ ವರ್ಷ.
ಹ್ಞೂ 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 ಹ್ಞೂ
ನಮ್ ಕಡೆ ಇರೋದು 52 TMC ಅಲ್ವಾ, ಇದರಲ್ಲಿ 0.58 TMC, 4 TMC ಅವ್ರಿಗೆ ಅಲೋಕೇಶನ್ ಆಲ್ರೆಡಿ ಇದೆ.
ಹ್ಞೂ ಸರ್. ಹಾ, ಅಲ್ಲ, ಅಲೋಕೇಶನ್ ಧಾರವಾಡಗಂತ ಐತೆನಾ ಅಥವಾ ಇಂಡಸ್ಟ್ರಿ ಪರ್ಪಸ್ಗೆ?
ಅದರಲ್ಲೇ ಇಡೀ ಇಂಡಸ್ಟ್ರಿಯಲ್ ಪರ್ಪಸ್ಗೆ 4 TMC ಅಂತ ಇದೆ.
ಇಂಡಸ್ಟ್ರಿ ಪರ್ಪಸ್. ಹ್ಞೂ
ಯಾವ ಇಂಡಸ್ಟ್ರಿಗೆ ಬೇಕಾದ್ರೂ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ ಅವರು ಅದನ್ನು ಯುಟಿಲೈಸ್ ಮಾಡ್ಕೋಬಹುದು. ಅದರಲ್ಲಿ ಕಿತ್ತೂರು ಹಾಗೂ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾಗೆ 0.58 TMC ಪ್ರತಿ ವರ್ಷ ಬಳಕೆ ಮಾಡ್ಕೊಳ್ಳಿಕ್ಕೆ ಸ್ಟೇಟ್ ಲೆವೆಲ್ ಅಲ್ಲಿ high powered water resources committee ಮುಖಾಂತರ ಈ ತೀರ್ಮಾನ ಮಾಡಲಾಗಿದೆ. ಈಗ ಅವರ ಪೈಪ್ಲೈನ್ ಹಾಕೊಳ್ತಾ ಇದ್ದಾರೆ. ಇದು ನನ್ನ ಗಮನದಲ್ಲಿ ನಿನ್ನೆ ಬಂತು.
ಹ್ಞೂ ಸರ್.
ಈಗ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಮಾತಾಡ್ಕೊಳ್ತೀವಿ ಹಾಗೂ ಇದರ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬೇಕು. ಬೆಳಗಾವಿ ಕಿತ್ತೂರ್ಗೂ ನಮ್ಗೆ ಬೇಕೇ ಬೇಕು.
ಹೌದು ಸರ್.
ಸೊ ಕಿತ್ತೂರಿಗೆ ನಮ್ಗೆ ಏನು ಆಕ್ಷೇಪಣೆ ಇಲ್ಲ. ಅದರ್ ಬೇರೆ ಜಿಲ್ಲೆಗಳಿಗೆ ಏನ್ ಹೋಗ್ತಾ ಇದೆ, ನಾವೊಂದು ಇಂಟರ್ನಲ್ ಮೀಟಿಂಗ್ ಮಾಡ್ಕೊಂಡು ಆವಾಗ ನಾವು ಮಾಧ್ಯಮಕ್ಕೆ ಬಂದು ನಾವು ನಮ್ಮ ಸ್ಪಷ್ಟೀಕರಣ ಕೊಡ್ತೀವಿ.
ಸರ್, ಇಲ್ಲಿ ಕನಗಲ ಇಂಡಸ್ಟ್ರಿ ಏರಿಯಾ ಇದೆ, ಹೊನಗಾ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಆಟೋನಗರ್ ಇಂಡಸ್ಟ್ರಿಯಲ್ ಇದೆ, ಉದ್ಯಮ ಬಾಗ್ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಕಿತ್ತೂರು ಇಂಡಸ್ಟ್ರಿಯಲ್ ಇದೆ. ಬೆಳಗಾವಿ ಅಂತೂ ಕನಗಲ ಅಂತೂ ಬಹಳ ದೊಡ್ಡ ಮುಖ್ಯವಾದಂತ. ನಮ್ಮ ಜಿಲ್ಲೆಗೆ ನಮ್ಮ ನೀರನ್ನ ನಮ್ಮ ಜಿಲ್ಲೆಯವ್ರು ಕೊಟ್ರೆ ಅಲ್ಲಿಯ ಆ ಭಾಗದ ಕಾರ್ಖಾನೆಗಳು, ಆ ಭಾಗದ ಉದ್ಯಮಗಳು ನಮ್ಮ ಜಿಲ್ಲೆಗೆ ಬಂದು ಅಂದ್ರೆ ನಮ್ಮ ಜಿಲ್ಲೆಯ ಯುವಕರುಗಳಿಗೆ ಉದ್ಯೋಗ ಅವಕಾಶ ಸಿಗ್ತದೆ. ನಾವೇನು ವಿರೋಧ ಮಾಡ್ತಾ ಇಲ್ಲ ಸರ್. ಏನಾಗುತ್ತೆ, ನಮ್ಮಲ್ಲಿ ಕುಡಿಯೋ ನೀರಿಗೆ ಬಹಳ ತೊಂದರೆ ಆಗ್ತದೆ ಸರ್. ನೀವು ಮಾರ್ಚ್, ಏಪ್ರಿಲ್, ಮೇದೊಳಗ ನೀವು ಆ ಹಿರಿಯ ನೀರಾವರಿ ಇಲಾಖೆ ಅಧಿಕಾರಿಗಳ ಮೂಲಕ ಒಂದು ಮೀಟಿಂಗ್ ಕರೆದು ನೀವು ಮಾತಾಡ್ಬೋದು. ಬೆಳಗಾವಿ ನಗರ ಸಂಪೂರ್ಣ ಅವಲಂಬಿತ ಹಿಡಕಲ್ ಡ್ಯಾಮ್ ಮೇಲೆ ಇದೆ ಮತ್ತು ರಾಕಸ್ಕೊಪ್ಪ ಇದ್ರ ಮೇಲೆ ಇದೆ. ಬಹಳಷ್ಟು ತೊಂದರೆಯನ್ನ ಅನುಭವಿಸ್ಬೇಕಾಗತ್ತೆ ಸರ್.
ನಿಮ್ಮ ಏನು ಎಕ್ಸಾಕ್ಟ್ ತಕರಾರಿದೆ ಗೊತ್ತಾಗಿದೆ ನನಗೆ.
ಹಾ
ಸೊ ಆ ಪಾಯಿಂಟಿಗೆ ಸಂಬಂಧಪಟ್ಟಾಗೆ ನಾವೊಂದು ಇಂಟರ್ನಲ್ ಚರ್ಚೆ ಮಾಡ್ತೀವಿ, ಆಮೇಲೆ ಬಂದು ಸ್ಪಷ್ಟೀಕರಣ ಕೊಡ್ತೀವಿ.
ಸರ್, ಸಿಟಿ ಒಳಗೆ 24x7 ಎಲ್ಲ ಕಡೆ ಕೊಡ್ತೇನೆ ಅಂತ ಭಾಳಷ್ಟು ಏರಿಯಾ ಒಳಗೆ ಕೊಡಾಗಿಲ್ಲ ಸರ್.
ಇಲ್ಲ, ಅದು L&T work ಇನ್ನೂ ನಡೀತಾ ಇದೆ ಅಲ್ವಾ? ನಾನ್ ಬಂದ ನಂತರ, DC ಆದ ನಂತರ ಆ Lakshmi tech water treatment plant ಅದೆಲ್ಲ ನಾವೀಗ ಬೇಗ ಬೇಗ ಮಾಡ್ತಾ ಇದ್ದೀವಿ.
ಸರ್.
ಇನ್ನು ಡಿಸ್ಟ್ರಿಬ್ಯೂಷನ್ ಲೈನ್ ಮಾಡಬೇಕು, ಅದನ್ನು ಮಾಡಿಸ್ತೀವಿ.
ಸರ್, ಆದ್ರೂ ಸುದ್ದ ಸರ್, ಮೊದ್ಲಿಂದನ 4 ದಿವಸಕ್ಕೆ ಒಂದ್ಸಲ ಕುಡಿಯೋ ನೀರು ಬಿಡ್ತಾರೆ ಸರ್. ಅದು ಅದ್ರಾಗ ಇದು ಅಲ್ಲೇ ಕಳ್ಸಿರ್ತಾರೆ ಮತ್ತೆ.
ಇಲ್ಲ, ಸಿಟಿಗೆ ಏನು 24/7 drinking water supply scheme ಇದೆ, ಅದನ್ನು ನಾನು ಪರ್ಸನಲಿ ಮಾನಿಟರ್ ಮಾಡ್ತಾ ಇದ್ದೀನಿ, ಈಗ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಇನ್ನೊಂದು 5 ಮಂತ್ಸ್ ಒಳಗಡೆ ಇಡೀ ಸ್ಕೀಮ್ನು ನಾವು ಮುಕ್ತಾಯಗೊಳಿಸಿ 24/7 ವಾಟರ್ ಕೊಡ್ಲಿಕ್ಕೆ ನಾವು ಸಹಾಯಶಕ್ತಿ ಪ್ರಯಾಸ ಮಾಡ್ತೀವಿ. ಅದಾಗುತ್ತೆ. ಇದು ಬೇರೆ ವಿಚಾರ, ಇದು industrial water.
ಹೌದು ಸರ್. L&T ಅಂತೂ ಬಹಳಷ್ಟು ಆಮೆಗತಿ ಒಳಗ್ ಸಾಕ್ತಾ ಇದೆ ಸರ್. ಅದನ್ನ ನೀವು ಬಂದ ಮೇಲೆ ಅಂತೂ ಬಹಳಷ್ಟು ಈಗ ಅದ್ರ ಕಾರ್ಯಪ್ರವೃತ್ತಿ ಬಹಳ ಸ್ಪೀಡ್ ಆಗಿದೆ ಸರ್.
Very good,
ಬಹಳ ಯಾಕಂದ್ರೆ ನಾವು ನೋಡ್ತಾ ಇದೀವಿ ಸರ್, ಮೊದಲಿಂದು ಈಗಿಂದು ಅವ್ರು ಹಂಗ ಕೆಲವೊಂದ್ ಕಡೆ ತೆಗ್ಗಗಳನ್ನ ಹಾಕಿ ಹಂಗ ಹೋಗ್ಬಿಟ್ಟಿದೆ ಸರ್. ವರ್ಷ ಗಂಟ್ಲೆ ಕೂಡ ಅದನ್ನ ಏನು ಮಾಡಿರ್ಕಿಲ್ಲ. ತಾವು ಬಂದ ಮೇಲೆ ಅದನ್ನ ಬಹಳಷ್ಟು ಮುತುವರ್ಜಿ ವಹಿಸಿ ತಾವು ಕೆಲಸ ಮಾಡಿದ್ರಿ ಸರ್. ತಮಗೆ ವಿಶೇಷವಾದಂತ ಧನ್ಯವಾದಗಳು ಸರ್. ಇನ್ನೊಂದು ಸಮಸ್ಯೆ, ಅದು ಮೈಕ್ರೋ ಫೈನಾನ್ಸ್ ಯಮನಾಪುರದವ್ರ ಒಂದು ಮನವಿ ಕೊಟ್ಟರಲ್ಲ ಸರ್, ಅವ್ರು ದಿನ ಬಂದು ಫೈನಾನ್ಸ್.
ಮಾತಾಡಿದ್ದಾರೆ. ಇಲ್ಲ, ನಾನು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ಗೆ ಇವತ್ತು ಪುನಃ ಕರೆದ್ಬಿಟ್ಟು ಹೇಳ್ತೀನಿ, ಮನೆಗೆ ಹೋಗಿ ಅವ್ರಿಗೆ ತೊಂದರೆ ಕೊಡಬಾರ್ದು.
ಹ್ಞೂ ಸರ್. ಒಂದು 4 ತಿಂಗಳ ಕಾಲಾವಕಾಶ ಕೊಟ್ಟರೆ ಅವ್ರು ತುಂಬಾ ರೆಡಿ ಅದಾರ ಸರ್. ಒಂದು 4 ತಿಂಗಳು.
ಇದರಲ್ಲಿ ಒಂದು ಪಾಯಿಂಟ್ ಹೇಳ್ತೀನಿ, ಇದು ವೈಯಕ್ತಿಕ ವಿಚಾರ ಅಲ್ವಾ?
ಹ್ಞೂ ಸರ್. ಹೌದು ಹೌದು ಸರ್.
ಒಬ್ಬರು ಲೋನ್ ಕೊಟ್ಟಿದ್ದಾರೆ, ಇನ್ನೊಬ್ಬರು ತಗೊಂಡಿದ್ದಾರೆ.
ಹಾ
ತಗೊಂಡವರು ಹೋಗಿ ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದಾರೆ.
ಹಾ
ಕೊಟ್ಬಿಟ್ಟು ಅವರೇನು ಆಮಿಷ ಕೊಟ್ಟಿದ್ದಾರೆ, ಇವ್ರು ಮೋಸಗೊಂಡಿದ್ದಾರೆ.
ಹೌದು ಸರ್, ಹೌದು ಸರ್.
ಮೈಕ್ರೋ ಫೈನಾನ್ಸ್ ಅವರೀಗ ಅದನ್ನು ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಡಿಕ್ಲೇರ್ ಮಾಡ್ಕೋಬೇಕಾಗುತ್ತೆ.
ಹಾ ಸರ್.
ಅದಕ್ಕೋಸ್ಕರ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.